ಒಂದು ಫಕೀರೇಶ್ವರ ಮಠ ಅದು ಒಂದು ಜಾತ್ಯತೀತ ಮಠ ಅದರ ಪೀಠಾಧಿಕಾರಿಗಳಾದಂಥ ದಿಂಗಲ ದಿಂಗಲೇಶ್ವರ ದಿಂಗಾಲೇಶ್ವರ ಸ್ವಾಮೀಜಿಯವರು ಧಾರವಾಡ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಿಂದ ಹಾಕಿದ್ದಾರೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಈಗಲೂ ಕೂಡ ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ ವಾಪಸ್ ತಗೊಂಡು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ಬೇಕು ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು ಕೊನೆಯ ದಿನ ನಾಮಿನೇಷನ್ ವಾಪಸ್ ತಗೊಳ್ಳಲಿಕ್ಕೆ ಸೊ ಅವರು ವಾಪಸ್ ತಗೊಂಡು ಜಾತ್ಯತೀತ ಪಕ್ಷ ಕಾಂಗ್ರೆಸನ್ನು ಬೆಂಬಲಿಸ್ಬೇಕು ಅಂತೇಳಿ ಬಿಕಾಸ್ ಅವರ ಮಠ ಜಾತ್ಯತೀತ ವ್ಯವಸ್ಥೆಗೆ ಭಾಳ ಹೆಸರುವಾಸಿ ಇವರು ಕೂಡ ಜಾತ್ಯತೀತ ಸ್ವಾಮೀಜಿ ಸೊ ಅವರು ವಾಪಸ್ ತಗೊಂಡು ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಟ್ಟು ಓಷಿಸ್ಬೇಕು ಅಂತೇಳಿ ಬೆಂಬಲಿಸಬೇಕು ಅಂತೇಳಿ ಅದರಲ್ಲಿ ಮನವಿ ಮಾಡ್ತಾರೆ ನಂಬರ್ ಒನ್ ಅದೇ ತಾಳಾಯ ನಾನು ಆಮೇಲೆ ಕೇಳೋ ಮರ ಆಮೇಲೆ ಇನ್ನೊಂದೇನು ಅಂತಂದರೆ ಈ ಹುಬ್ಬಳ್ಳಿ ಇನ್ಸಿಡೆಂಟ್ ಇದೆಯಲ್ಲ ಹುಬ್ಬಳ್ಳಿ ಇನ್ಸಿಡೆಂಟ್ ಅದನ್ನು ಸಿ ಓಡಿಗೆ ಕೊಡ್ತಾ ಇದ್ದೀವಿ ನಂಬರ್ ಒನ್ ನಂಬರ್ ಟು ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅದಕ್ಕೋಸ್ಕರ ಸ್ಪೆಷಲ್ ಕೋರ್ಟ್ ಮಾಡಿ ವಿಶೇಷ ನ್ಯಾಯಾಲಯ ಮಾಡಿ ಅದಕ್ಕೆ ಟೈಮ್ ಬೌಂಡಾಗಿ ಚಾರ್ಜ್ ಶೀಟ್ ಹಾಕಬೇಕು ಮತ್ತು ಇದನ್ನು ಕೂಡ ಕೇಸನ್ನು ಕೂಡ ಇತ್ಯರ್ಥ ಮಾಡಬೇಕು ಅಂಥೇಳಿ ಅದನ್ನು ಸ್ಪೆಷಲ್ ಕೋರ್ಟಿಗೆ ಕೊಟ್ಟು ಮಾಡಿಸ್ತೀವಿ ಹೋಗಿಲ್ಲ ಅನ್ನೋದು ಹೋಗಕ್ಕೆ ಹೋಗಿಲ್ಲ ನಾನು ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಿದ್ದಾರೆ ನಮ್ಮ ಕಾರ್ಯಕರ್ತರೆಲ್ಲ ಹೋಗಿದ್ದಾರೆ ಮತ್ತೆ ಎಚ್ ಕೆ ಪಾಟೀಲ್ ಕೂಡ ಹೋಗ್ತಾ ಇದ್ದಾರೆ ನಾನು ಅಲ್ಲಿ ಹೋದಾಗ ಹೋಗ್ತೀನಿ ನಾನು ನಾವು ಸುಪ್ರೀಂ ಕೋರ್ಟನ್ನು ಅಪ್ರೋಚ್ ಮಾಡಿದ್ದೀವಿ ಯಾಕಂತಂದ್ರೆ ನಾವು ಮೆಮರಾಂಡಮ್ ಕೊಟ್ಟು ಏಳು ತಿಂಗಳಾಯಿತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಪ್ರಕಾರ ಸೆಂಟ್ರಲ್ ಟೀಮ್ನವರು ವರದಿ ಕೊಟ್ಟ ಒಂದು ತಿಂಗಳೊಳಗಡೆ ಇತ್ಯರ್ಥ ಮಾಡಬೇಕು ಅಂತ ಇರೋದು ಅಕ್ಟೋಬರ್ ತಿಂಗಳಲ್ಲಿ ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಕೊನೆ ವಾರದಲ್ಲಿ ವರದಿ ಕೊಟ್ಟಿದ್ದಾರೆ ವರದಿ ಕೊಟ್ಟು ಕೂಡ ಇಲ್ಲಿವರೆಗೆ ಆರು ತಿಂಗಳಾಯಿತು ಇಲ್ಲಿವರೆಗೆ ಇತ್ಯರ್ಥ ಮಾಡಿಲ್ಲ ಕನ್ಸರ್ಟ್ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ ನಾನೇ ಸ್ವತಃ ಪ್ರೈಮ್ ಮಿನಿಸ್ಟರ್ನ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ ಅವರು ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಮೀಟಿಂಗ್ ಕರೀತಾ ಇದ್ದೀನಿ ಇತ್ಯರ್ಥ ಮಾಡ್ತೀವಿ ಅಂತ ಹೇಳೋದು ಇಲ್ಲಿವರೆಗೆ ಕೊಟ್ಟಿಲ್ಲ ನಾವೇ ನಮ್ಮ ಕರ್ನಾಟಕದ ನಮ್ಮ ಟ್ರೆಜರಿಯಿಂದ ಎರಡು ಸಾವಿರ ರೂಪಾಯಿವರೆಗೆ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ ಆರುನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀವಿ ಸೊ ಕುಡಿಯ ನೀರು ಮೇವು ಮತ್ತು ಎನ್ ಜಿ ಎಸ್ ಎಲ್ಲಕ್ಕೂ ಕೂಡ ನಾವೇ ಇದನ್ನು ಮಾಡ್ತಾ ಇದ್ದೀವಿ ಎಲ್ಲೂ ಕೂಡ ಕುಡಿಯ ನೀರು ತೊಂದರೆ ಆಗದೆ ರೀತಿ ಹೋಗ್ತಾ ಇದ್ದೀವಿ ಮಾಡುತ್ತೆ ಸಮಾನವಾಗಿ ಹಂಚಿಕೆ ಮಾಡುತ್ತೆ ಈಗ ನಮ್ಮ ಉದ್ದೇಶನೇ ಅದು ಆರೋಪ ಅವರು ಪ್ರಧಾನಮಂತ್ರಿಯಾಗಿ ಇಷ್ಟು ಕೆಳಮಟ್ಟಕ್ಕೆ ಮಾತಾಡಬಾರ್ದಾಗಿತ್ತು ಅಂತ ಅನಿಸುತ್ತೆ ಯಾಕಂದರೆ ಯಾರಾದರೂ ಹಿಂದೂಗಳ ಮಂಗಳ ತೆಗೆದು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳೋದು ಇದೆಯಲ್ಲ ಅವರು ಅವರ ಸ್ಥಾನಕ್ಕೆ ಅಗೌರವ ತರ್ತಕ್ಕಂಥ ಮಾತುಗಳು ಈ ದೇಶದ ಪ್ರಧಾನಮಂತ್ರಿಯಾಗಿ ಎಲ್ಲ ಜನಾಂಗದವ್ರನ್ನೂ ಕೂಡ ಸಮಾನವಾಗಿ ನೋಡ್ಕೊಳ್ತಕ್ಕಂಥ ಕರ್ತವ್ಯ ಅವ್ರದ್ದು ಅವರು ಈ ಥರ ಮಾತಾಡೋದು ಇದೆಯಲ್ಲ ಇದು ಅವರು ಹೋಗ ತರ್ತಕ್ಕಂಥದ್ದು ಕೇಳಿ ಕೇಳ್ರಿ ಒಬ್ಬೊಬ್ಬರ ಕೇಳಿಯಪ್ಪ ಸಿ ಸಮಾನವಾಗಿ ಆಸ್ತಿ ಹಂಚಿಕೆ ಆಗಬೇಕು ದಟ್ ಈಸ್ ಸೋಶಿಯಲ್ ಜಸ್ಟಿಸ್ ಅಧಿಕಾರದಲ್ಲಿ ಹಂಚಿಕೆ ಆಗಬೇಕು ಸಂಪತ್ತಿನಲ್ಲಿ ಹಂಚಿಕೆ ಆಗಬೇಕು ಎಲ್ಲರೂ ಮುಖ್ಯವಾಗಿ ಹಿನಿಗ್ ಬರಬೇಕು ಸಮಾಜ ನಿರ್ಮಾಣ ಆಗಬೇಕಾದ್ರೆ ಕೆಲವೇ ಜನರ ಕೈನಲ್ಲಿ ಅಧಿಕಾರ ಸಂಪತ್ತು ಇದ್ರೆ ಆಗೋದಿಲ್ಲ ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ ಅಸಮಾನತೆ ಹೋಗ್ಬೇಕಾದ್ರೆ ಅಧಿಕಾರ ಮತ್ತು ಸಂಪತ್ತು ಕೆಲವರೇ ಕೈನಲ್ಲಿ ಇರಬಾರ್ದು ಅದು ಎಲ್ರಿಗೂ ಹಂಚಿಕೆ ಆಗಬೇಕು ಅಂತ ಹೇಳಿದ್ದಾರೆ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಕೇಳ್ತಾರೆ ಮೊದಲು ನಂಬಿಕೆ ಇಟ್ಕೊಂಡಿದ್ದಾರೆ ಏನೋ ಇದು ಹಳ್ಳಿನಲ್ಲಿ ಗಾದೆ ಇದೆ ಗೊತ್ತಾ ನಿಮ್ ಕೈಗೆ ಏನ್ ಕೊಟ್ರು ಅಂದ್ರೆ ಖಾಲಿ ಚಿಂಪ ಕೊಟ್ರು ಅಂತ ಈ ದೇಶದ ಪ್ರಧಾನಮಂತ್ರಿ ಇವತ್ತಿನವ್ರಿಗೆ ಅವ್ರು ಹೇಳಿರ್ತಕ್ಕಂಥದ್ದು ಒಂದು ಮಾಡಿಲ್ಲ ಫುಲ್ ಫಿಲ್ ಕರ್ನಾಟಕಕ್ಕೆ ತೆರಿಗೆ ಹೆಂಚಿಕೆನೆಲ್ಲ ಅನ್ಯಾಯ ಆಗಿದೆ ಹದಿನೈದನೇ ಹಣಕಾಸಿನ ಆಯೋಗದವರು ಏನು ಶಿಫಾರಸು ಮಾಡಿದ್ರು ಅದನ್ನು ಕೊಡಲಿಲ್ಲ ಆಮೇಲೆ ಬರಗಾಲಕ್ಕೆ ಇವತ್ತಿನವ್ರಿಗೆ ದುಡ್ಡು ಕೊಟ್ಟಿಲ್ಲ ಹಾಂ ಹದಿನೈದು ಲಕ್ಷ ತಂದು ಹಾಕ್ತೀನಿ ಅದರಲ್ಲಿ ಹಾಕಿದ್ರ ನೀವೇ ಹೇಳಿಯಪ್ಪ ವಿದೇಶದಲ್ಲಿ ಕಪ್ಪಣ ಇದೆ ಎಲ್ಲರ ಅಕೌಂಟ್ಗೂ ಹದಿನದ್ನೈದು ಲಕ್ಷ ಹಾಕ್ತೀನಿ ಅಂತ ಹಾಕಿದ್ರ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು ಮಾಡಿದ್ರ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದರು ಮಾಡಿದ್ರೆ ಅಚ್ಛೇದಿ ನಾಯಕ ಅಂತ ಹೇಳಿದ್ರು ಅಂತ ಎಲ್ಲ ಬೆಲೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಬೆಲೆ ಏರಿಕೆ ಇವತ್ತು ಜಾಸ್ತಿ ಆಗಿದೆ ಇದೆಲ್ಲ ಮಾಡಿದ್ರೆ ಅವರು ಯಾರು ಹೇಳಿದ್ದು ಇದು ನಾನು ಹೇಳಿರೋದಲ್ಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರೈಮ್ ಮಿನಿಸ್ಟ್ರೇ ಹೇಳಿತು ನರೇಂದ್ರ ಮೋದಿಯವರು ಹೇಳೀತು ಅವ್ರು ಏನೂ ಮಾಡದಿದ್ರೆ ಮತ್ತೆ ಚಿಪ್ ಕೊಟ್ಟವ್ರಲ್ವ ಖಾಲಿ ಚಂಪುಕೊಟ್ಟವ್ರಲ್ವಾ ಅದಕ್ಕೆ ಅದನ್ನು ಖಾಲಿ ಚೆಂಪೊಟ್ಟವರೇ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರಿಸಿದ್ದಾರೆ ಕರ್ನಾಟಕಕ್ಕೆ ಅಂತೇಳಿ ಅದನ್ನು ಅಡ್ವರ್ಟೈಸ್ಮೆಂಟ್ ಮೂಲಕ ಜನರಿಗೆ ತಿಳಿತಕ್ಕಂಥ ಭಾಷೆನಲ್ಲಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ವಿ ಅಲ್ಲಿ ಡೇಂಜರ್ ಆಗಿದ್ದೀವಿ ನಾವು ಹೇಳಪ್ಪ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು ಡೇಂಜರಾ ಹುಕ್ಕಟ್ಟೆ ರೈ ಬಸ್ನಲ್ಲಿ ಕರ್ಕೊಂಡೋಗೋದು ಡೇಂಜರಾ ಹಾಂ ಬಸ್ನಲ್ಲಿ ಆಮೇಲೆ ವಿದ್ಯುತ್ ಇನ್ನೂರು ಯೂನಿಟ್ವರೆಗೆ ಬಳಸ್ತಕ್ಕಂಥವ್ರಿಗೆ ಫ್ರೀ ನೀವು ಬಿಲ್ ಕಟ್ಟಬೇಡಿ ಅನ್ನೋದು ಇದ ಅನ್ನಭಾಗ್ಯ ಐದು ಕೆ ಜಿ ಹೆಚ್ಚಾಗಿ ಕೊಡೋದು ಡೇಂಜರಾ ಹಾ ಸಿ ಡೇಂಜರ್ ಅಂದ್ರೆ ಯಾವಾಗ ಡೇಂಜರ್ ಆಯ್ತದೆ ಅಂತಂದರೆ ಸಮಾಜನ ಒಡೆಯತಕ್ಕಂಥದ್ದು ಇದೆಯಲ್ಲ ಅದು ಡೇಂಜರ್ ಪೋಲರೈಸೇಷನ್ ಪೋರ್ಟ್ಸ್ ಮಾಡೋದಿದೆಯಲ್ಲ ಅದು ಡೇಂಜರು ವಿವಿಧತೆಯಲ್ಲಿ ಐಕ್ಯತೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಒಳ್ಳೆಯದು ನಾವು ಡೇಂಜರ್ ಅಲ್ಲ ಈ ದೇಶಕ್ಕೆ ಬಿ ಜೆ ಪಿಯವರು ಡೇಂಜರು ಹಾಗಾದರೆ ನಾನು ಕಾನೂನು ಪ್ರಕಾರ ಮಾಡೋದನ್ನು ವಿರೋಧ ಮಾಡಲ್ಲ ಬಿ ಜೆ ಪಿಯವರು ಯಾರು ಇಲ್ವಾ ಯಡಿಯೂರಪ್ಪ ಶ್ರೀಮಂತ ಅಲ್ವ ಭ್ರಷ್ಟಾಚಾರ ಮಾಡಿಲ್ವಾ ವಿಜಯೇಂದ್ರ ಭ್ರಷ್ಟಾಚಾರ ಮಾಡಿಲ್ವಾ ಅವ್ರನ್ನೆಲ್ಲ ಯಾಕೆ ರೈಡ್ ಮಾಡೋಲ್ಲ ಹಾಂ ಯಾಕೆ ರೀ ಮಾಡಲ್ಲ ಹಾಂ ಶೋಭಾ ಕರಂದ್ಲಾಜ್ ಯಾಕೆ ರೈಡ್ ಮಾಡಲ್ಲ ಬಸವರಾಜ್ ಬೊಮ್ಮಾಯಿನ್ ಯಾಕೆ ರೈಡ್ ಮಾಡಲ್ಲ ಅಶೋಕನ್ ಯಾಕೆ ರೈಡ್ ಮಾಡೋಲ್ಲ ಮಾಡಲಿ ಅವ್ರನ್ನೂ ಮಾಡಲಿ ನಮ್ಮನ್ನೂ ಮಾಡಿ ಬೇಡ ಮಾಡಬೇಡಿ ಅಂತ ಹೇಳೋಲ್ಲ ನಾನು ಕಾನೂನು ರೀತಿಯ ಕ್ರಮ ತಗೊಳ್ಳಿ ಯಾರೇ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ ಡಿಸ್ಪ್ರಪೋರ್ಷನೇಟಾಗಿ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತವ್ರ ಮೇಲೆ ಕ್ರಮ ತಗೊಳ್ಳಿ ನಾನು ಬೇಡ ಅಂತ ಹೇಳಲ್ಲ ಬಟ್ ಎಲ್ಲರ ಮೇಲೂ ತಗೊಳ್ಳಿ ಒಬ್ಬರು ಕೆಲವ್ರು ಮಾತ್ರ ತಗೊಂಡು ಇನ್ನು ಬೇರೆಯವ್ರನ್ನೆಲ್ಲ ಬಿಟ್ಬಿಡೋದು ಇದೆಯಲ್ಲ ಮಾಡಬೇಡಿ ಅಂತ ಹೇಳೋದು ಯಾರು ಹೇಳ ಈಶ್ವರಪ್ಪ ಹೇಳ್ತಾರೆ ನಾನು ಈಶ್ವರಪ್ಪನ ಬಗ್ಗೆ ಮಾತಾಡಲ್ಲ ಯಾಕಂದ್ರೆ ಅವನಿಗೆ ಬ್ರೈನ್ಗೂ ನಾಲ್ಗಿಗೂ ಲಿಂಕ್ ಇಲ್ಲ ಅದ್ರಿಂದ ಮಾತಾಡೋದ್ ಅದೇ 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 ರೀತಿ ಅಸೆಂಬ್ಲಿನಲ್ಲೂ ಹೇಳಿದ್ರು ಯಡಿಯೂರಪ್ಪ ನೂರ ಮೂವತ್ತಾರು ಸೀಟ್ ಗೆದ್ದು ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿದರು ನಾವು ಎಷ್ಟು ಗೆದ್ದೋ ನೂರ ಮೂವತ್ತಾರು ಗೆದ್ದು ಮತ್ತೆ ಯಡಿಯೂರಪ್ಪನವ್ರು ಹೇಳೋದಿಲ್ಲ ಯಾವಾಗ ಶಾಸ್ತ್ರ ಕರ್ತಗಂಡಿದಾರಂತೆ ಐದನೇ ಹಾಕಿ ಹೇಳೋದು ನಾವು ಅವರು ಹೇಳ್ತಾರ ಯಾವ್ಯಾವ ಹೇಳ್ತೀವಿ ಅಂತ ನಾವು ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ ಶಿವಮೊಗ್ಗನೂ ಗೆಲ್ತೀವಿ ನಾವು ಆರ್ ನಾಟ್ ಡಿಪೆಂಡಿಂಗ್ ಅಪಾನ್ ದಿ ನೆಗೆಟಿವ್ ಥಿಂಗ್ಸ್ತಾ ನಮ್ಮ ಶಕ್ತಿ ಮೇಲೆ ನಾವು ನಂಬಿಕೆ ಇಟ್ಕೊಂಡಿರೋದು ನಮ್ಮ ಶಕ್ತಿ ಮೇಲೆ ನಮ್ಮ ಶಕ್ತಿ ಮೇಲೆ ನಾವು ಗೆಲ್ತೀವಿ ಅಂತ ನಂಬಿಕೆ ಇಟ್ಕೊಂಡಿರೋದು ನಾವು ಈಶ್ವರಪ್ಪ ನಿಂತ್ಕೊಂಡವ್ರೆ ಅದ ಅದ್ರ ಮೇಲೆ ನಾವು ನಂಬಿಕೆ ಇಲ್ಲ ಖಜಾನೆ ಖಾಲಿಯಾಗಿದೆ ಯಾರು ಹೇಳಿದವರು ಖಜಾನೆ ಖಾಲಿಯಾಗಿದೆ ಅಂತ ಯಾರಪ್ಪ ಹೆಂಗೆ ಆನ್ ವಾಟ್ ಗ್ರೌಂಡ್ಸ್ ಟೆಲ್ ಮೇ ಡಿ ಯು ಆಸ್ಕ್ ದಿಸ್ ಕ್ವಶನ್ ಆನ್ ವಾಟ್ ಗ್ರೌಂಡ್ಸ್ ಯು ಆರ್ ಟೆಲಿಂಗ್ ದಟ್ ಟ್ರೆಜರಿ ಎಂ ಟಿ ಅಂತ ಕೇಳಿದ ಯಾವ ಆಧಾರದ ಮೇಲೆ ಹೇಳ್ತಾರೆ ಸಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಸರಿ ಗ್ಯಾರಂಟಿಗಳು ದುಡ್ಡು ಕೊಟ್ಟಿದ್ದೀವಿ ಮುಂದಿನ ಬಜೆಟ್ನಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೀವಿ ಜಾಸ್ತಿ ಇವ್ರ ಡಿಪಾರ್ಟ್ಮೆಂಟ್ಗೆ ಏಳುವರೆ ಸಾವಿರ ಜಾಸ್ತಿ ಕೊಟ್ಟಿದ್ದೀವಿ ಹೆಂಗೆ ಖಜಾನೆ ಕಾಲ ನೂರ ಇಪ್ಪತ್ತು ಲಕ್ಷ ಬಜೆಟ್ ನೋಡಿದ್ದೀರ ನೀವು ಕುಮಾರಸ್ವಾಮಿ ಗೊತ್ತಂತ ಬಜೆಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಡೆವಲಪ್ಮೆಂಟ್ಗೆ ಇಟ್ಟಿದ್ದೀವಿ ಡೆವಲಪ್ಮೆಂಟ್ ವರ್ಕ್ಸ್ಗೆ ದುಡ್ಡು ಇಟ್ಟಿದ್ದೀವಿ ಎಲ್ಲಿ ಕಾದಿ ಆಗಿದೆ ನಿಲ್ಸಿದೀವ ಯಾವ್ದಾದ್ರು ಕೆಲಸ ಸುಮ್ಮನೆ ರಾಜಕೀಯಕ್ಕೋಸ್ಕರ ಸುಳ್ಳು ಹೇಳಿದ್ರೆ ಅವನ್ನೆಲ್ಲ ನೀವು ಕೇಳ್ಕ ಬಂದು ನನಗೆ ಕೇಳ್ತಿದ್ದೀನಿ ಅವರೇ ಇದ್ರವ ಇಪ್ಪತ್ತೆರಡು ಅವರೇ ಇದ್ರಲ್ವಾ ಅದಕ್ಕಿಂತ ಜಾಸ್ತಿ ಇಪ್ಪತ್ತ್ ಕಡಿಮೆ ಆಗಿರೋದು ಗೊತ್ತಾಯ್ತಾ ಕ್ರೈಮ್ಸ್ ಕಡಿಮೆ ಆಗಿರೋದು ನಮ್ಮ ಕಾಲದಲ್ಲಿ ಅವ್ರ ಕಾಲದಲ್ಲಿ ಅಲ್ಲ ಗೊತ್ತಾಯ್ತಾ ಎಲ್ಲಪ್ಪ ಅದೇ ನಿಮ್ಗೆ ನಂಬರ್ ಬೇಕರಿ ನಾನು ಪ್ರಭಾಕರ್ ನಮ್ಮ ಕಾಲದಲ್ಲಿ ಸಾವಿರದ ಇನ್ನೂರು ಚಿಲ್ಲರೆ ಆಗಿದೆ ಇಪ್ಪತ್ತ್ ಮೂರನೇ ಅವ್ರ ಕಾಲದಲ್ಲಿ ಸಾವಿರದ ಮುನ್ನೂರು ಚಿಲ್ಲರೆ ನಾನೂ ಸಾವಿರದ ನಾನ್ನೂರಷ್ಟು ಕ್ರೈಮ್ಸ್ ಆಗ ಯಾವ ಕಾಲದಲ್ಲಿ ಚೆನ್ನಾಗಿದೆ ಕಾನೂನು ಸುವ್ಯವಸ್ಥೆ ಹೇಳಪ್ಪ ನೀವು ಅದೆಲ್ಲ ಕ್ರೈಮ್ಸ್ ಒಂದು ಫೈಲು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರಿದ್ದವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರಿದ್ದವರು ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರಿದ್ದವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿದ್ದವರು ಆ ಎಲ್ಲ ನಾಲ್ಕು ವರ್ಷಗಳಲ್ಲೂ ಕೂಡ ಸಾವಿರದ ಮುನ್ನೂರು ಸಾವಿರದ ಮುನ್ನೂರ ಹದಿನೆಂಟು ಸಾವಿರದ ಮುನ್ನೂರ ನಲವತ್ತೆರಡು ಇಪ್ಪತ್ತೆರಡರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತು ಯಾರಿದ್ದವರು ಆಗ ನಮ್ಮ ಕಾಲದಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು ಯಾರು ಆಗ ನಾವು ಕಡಿಮೆನೋ ಜಾಸ್ತಿನ ನಮ್ಮ ಕಾಲದಲ್ಲಿ ಎಲ್ರಿಗೂ ರಕ್ಷಣೆ ಕೊಡ್ತೀವಿ ನಾನು ಅದಕ್ಕೆ ನೇಹ ಮರ್ಡರ್ ಆಗಿದೆಯಲ್ಲ ಅದನ್ನು ತೀವ್ರವಾಗಿ ಖಂಡಿಸ್ತೀನಿ ಅದಕ್ಕೆ ಸ್ಪೆಷಲ್ ಕೋರ್ಟ್ ಮಾಡ್ತಾ ಇದ್ದೀನಿ ಶಿವೋಡಿ ಕೊಟ್ಟಿದ್ದೀನಿ ಅದಕ್ಕೆ ಮತ್ತೆ ಅವರ ತಂದೆ ನೇಹ ತಂದೆ ಏನು ಹೇಳ್ತಾರೆ ಇನ್ನೂ ನಾಲ್ಕು ಜನ ಅದನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ವಿ ಆ ಅಂಗಲ್ನಲ್ಲೂ ಕೂಡ ಇನ್ವೆಸ್ಟಿಗೇಟ್ ಮಾಡಬೇಕು ಅದಕ್ಕೆ ತ್ವರಿತವಾಗಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ಪೆಷಲ್ ಕೋರ್ಟನ್ನು ಮಾಡಿದ್ದೀನಿ ಥ್ಯಾಂಕ್ ಯು სერი ლი ლი